ಪುಡಿ ರೌಡಿಗಳಂತೆ ನಡು ರಸ್ತೆಗೆಲ್ಲೇ ಹೊಡೆದಾಡಿದ ವಿದ್ಯಾರ್ಥಿಗಳು, ಎದೆ ಝಲ್ ಎನಿಸುವಂತಿದೆ ವಿದ್ಯಾರ್ಥಿಗಳ ಹೊಡೆದಾಟದ ದೃಶ್ಯ. ಈ ವಿಡಿಯೋವನ್ನ ನೋಡಿದ್ರೆ ನಿಜವಾಗ್ಲೂ ಇವರೆಲ್ಲ ವಿದ್ಯಾರ್ಥಿಗಳ ಅಂತ ಆಶ್ಚರ್ಯ ಆಗೇ ಆಗುತ್ತೆ. ಯಾಕಂದ್ರೆ ಅವರ ವರ್ತನೆ ವಿದ್ಯಾರ್ಥಿಗಳಂತೆ ಇಲ್ಲ. ಆ ವಿಡಿಯೋ ನೋಡಿದ್ರೇನೆ ಎಷ್ಟೋ ಜನ ಪೋಷಕರಿಗೆ ನಮ್ಮ ಮಕ್ಕಳ ಕತೆಗೇನು ಅಂತ ಒಂದ್ಸಲ ಪ್ರಶ್ನೆ ಮೂಡಿರತ್ತೆ. ಇದು ತುಮಕೂರಿನ ತಿಪಟೂರಿನಲ್ಲಿ ವಿದ್ಯಾರ್ಥಿಗಳ ಪುಂಡಾಟ ಹೆಚ್ಚಾದ ಸ್ಟೋರಿ. ಜೀವದ ಮೇಲಿನ ಭಯ ಬಿಟ್ಟು ಹೊಡೆದಾಡ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳ ಪುಂಡಾಟ ನೋಡಿ ಸಾರ್ವಜನಿಕರು ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ. ಪದೇ ಪದೇ ವಿದ್ಯಾರ್ಥಿಗಳು ಹೊಡೆದಾಡ್ಕೊಳ್ತಾರೆ ಅಂತ ಆರೋಪವನ್ನು ಬೇರೆ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳ ಬೀದಿ ಕಾಳಗಕ್ಕೆ ಬ್ರೇಕ್ ಹಾಕುವಲ್ಲಿ ಪೊಲೀಸರು ಕೂಡ ವಿಫಲ ಆಗ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಗಾಂಜಾ ಸಪ್ಲೈ ಆಗ್ತಾ ಇದೆ ಅಂತ ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ. ಕೆಲ ವಿದ್ಯಾರ್ಥಿಗಳನ್ನ ಕರೆಸಿ ಬುದ್ಧಿ ಹೇಳಿ ವಾಪಸ್ ಕಳಿಸಿದ್ದಾರೆ ಪೊಲೀಸರು. ಪೊಲೀಸರು ಹಿಂದೆ ಮುಂದೆ ನೋಡ್ತಾರೆ, ಯಾಕೆ ಜೀವನ ಹಾಳಾಗ್ಬಿಡುತ್ತೆ, ಒಂದ್ಸತಿ ಕೋರ್ಟು ಸ್ಟೇಷನ್ ಅಂತ ಅಲಿತಿದ್ರೆ ಅಲಿತಾ ಇರ್ಬೇಕಲ್ಲ ಅಂತ. ನೋಡಿ, ಇದನ್ನ ನೋಡಿದ್ರೆ ಇವ್ರೇನು ವಿದ್ಯಾರ್ಥಿಗಳು ಅಂತ ಅಂತಾರ? ಆ ಹುಟ್ಟಿದೆ ಇವ್ರ ಮುಖದಲ್ಲಿ.
ಡ್ಯಾನ್ಸ್ ಆಡ್ಬೇಕಾ ಹಿಂಗೆ? ಡ್ಯಾನ್ಸ್ ಆಡ್ಬೇಕಾ ಹಿಂಗೆ?
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇವರು ವಿದ್ಯಾರ್ಥಿಗಳು ಅಂತ ನಂಬೋದಕ್ಕಂತೂ ಸಾಧ್ಯ ಆಗ್ತಿಲ್ಲ. ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಏನ್ ಓದ್ತಾ ಇದ್ದಾರೆ, ಯಾವ ಕಾಲೇಜವರು, ಏನ್ ಕತೆ ಇವ್ರದ್ದು ಅಂತ.
ಆ ನೀತಿ, ಇವರೆಲ್ಲರೂ ಕೂಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಓದ್ತಾ ಇರ್ತಕ್ಕಂತ ಡಿಗ್ರಿ ಪದವಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥದ್ದು. ಏನು ನಿನ್ನೆ ಗಣರಾಜ್ಯೋತ್ಸವದ ಅಂಗವಾಗಿ ನಿನ್ನೆ ಗಣರಾಜ್ಯೋತ್ಸವನ ಮುಗಿಸಿ ವಾಪಸ್ ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಎರಡು ಗುಂಪುಗಳು, ಅಂದ್ರೆ ವಿದ್ಯಾರ್ಥಿಗಳ ಗುಂಪುಗಳ ನಡುವೆ ಈ ರೀತಿಯ ಒಂದು ಘರ್ಷಣೆ ಮತ್ತೆ ಮಾತಿನ ಚಕಮಕಿ ನಡೆದು ಈ ರೀತಿಯ ಒಂದು ತೀವ್ರ ರೂಪಕ್ಕೆ ಕೂಡ ಪಡೆದಿರ್ತಕ್ಕಂಥದ್ದು. ಅಂದ್ರೆ ಕೈ ಕೈ ಮಿಲಾಯಿಸು ನಡು ರಸ್ತೆಯಲ್ಲೇ ಕೂಡ ಕೈ ಕೈ ಮಿಲಾಯಿಸಿರ್ತಕ್ಕಂಥದ್ದು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು tipaturu ಅಲ್ಲಿಂದ ಹಿಡ್ಕೊಂಡು ಏನು ಗುಬ್ಬಿ IB circle ಏನ್ ಬರುತ್ತೆ, ಸುಮಾರು 1.5 ಕಿಲೋಮೀಟರ್ ಅಷ್ಟು ದೂರದಲ್ಲಿ ಇವರು ಇದೇ ರೀತಿಯಾಗಿ ಗಲಾಟೆಗಳನ್ನ ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಇವರು ಗಲಾಟೆ ಮಾಡ್ಕೊಂತಿರ್ತಕ್ಕಂಥ ವಿಷಯವನ್ನು ಸ್ಥಳೀಯರ ಒಂದು ಮೊಬೈಲ್ ನಲ್ಲಿ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ಕೂಡ ಹರಿಬಿಟ್ಟಿರ್ತಕ್ಕಂಥದ್ದು. ಅಂದ್ರೆ ಇದೇ ರೀತಿಯಾಗಿ ಪದೇ ಪದೇ ಆಗಿ ವಿದ್ಯಾರ್ಥಿಗಳು ಗಲಾಟೆಯನ್ನ ಮಾಡ್ಕೊಂತಾರೆ ಅನ್ನೋ ಒಂದು ಆಕ್ರೋಶದ ಮಾತುಗಳನ್ನು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಪೊಲೀಸರು ವಿದ್ಯಾರ್ಥಿಗಳನ್ನ ಎಲ್ಲೋ ಒಂದು ರೀತಿಯಾಗಿ ಮಟ್ಟ ಹಾಕೋದ್ರಲ್ಲಿ ಒಂದು ರೀತಿಯಾಗಿ ವಿಫಲರಾಗಿದ್ದಾರೆ ಅನ್ನೋ ಒಂದು ಆರೋಪದ ಮಾತುಗಳು ಕೂಡ ಪೊಲೀಸ್ ಇಲಾಖೆ ವಿರುದ್ಧ ಕೇಳಿ ಬರ್ತಿರ್ತಕ್ಕಂಥದ್ದು. ಜೊತೆಗೆ ಏನು ವಿದ್ಯಾರ್ಥಿಗಳಿಗೆ ತಿಪಟೂರಿನಲ್ಲಿ ಗಾಂಜಾ ಸಪ್ಲೈ ಆಗ್ತಾ ಇದೆ ಅನ್ನೋ ಒಂದಷ್ಟು ಮಾಹಿತಿ ಕೂಡ ಸಾರ್ವಜನಿಕರು ಹಂಚ್ಕೊಂತಾ ಇರ್ತಕ್ಕಂಥದ್ದು. ಹಾಗಾಗಿ ಕೂಡ ಗಾಂಜಾದ ನೆಶೆಯಲ್ಲಿ ಕೂಡ ಪ್ರತಿನಿತ್ಯವೂ ಕೂಡ ಇದೇ ರೀತಿಯಾಗಿ ಜಗಳವನ್ನ ಮಾಡ್ಕೊಂತಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಮತ್ತೆ ಇತ್ತ ವಿದ್ಯಾರ್ಥಿಗಳತ್ತ ಎಚ್ಚರವನ್ನು ವಹಿಸಬೇಕು. ಕಾಲೇಜು ಗ್ರೌಂಡ್ ಸುತ್ತಮುತ್ತಗಳಲ್ಲಿ 2ರಿಂದ 3 ಬಾರಿ ರೌಂಡ್ಸ್ ಅನ್ನ ಮಾಡ್ಬೇಕು ಅಂತೇಳಿ ಸಾರ್ವಜನಿಕರು ಹೇಳ್ತಾ ಇರ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಈ ವಿಡಿಯೋ ಗಮನಿಸಿದಂತ ಸಾಕಷ್ಟು ಜನ ಪೋಷಕರಲ್ಲಿ ಒಂದು ರೀತಿಯಾಗಿ ಆತಂಕ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನಾದರೂ ಕೂಡ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಇಂಥ ವಿದ್ಯಾರ್ಥಿಗಳಿಗೆ ಮಟ್ಟ ಹಾಕುವಂತ ಕೆಲಸವನ್ನ ಮಾಡ್ಬೇಕು ಅಂತೇಳಿ ಈಗ ಮಾತು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು.
ಓಕೆ
ಈ ವಿಚಾರವಾಗಿ ಈಗಾಗಲೇ ಕೂಡ tipaturu ಪೊಲೀಸರು 2 ಗುಂಪುಗಳ ವಿದ್ಯಾರ್ಥಿಗಳನ್ನ ಕರೆಸಿ ಅವರಿಗೆ ತಿಳಿ ಹೇಳುವಂತ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಏನಾದರೂ ಇದೇ ರೀತಿಯಾಗಿ ಮುಂದುವರೆದ್ರೆ ಅವರ ವಿರುದ್ಧ ಕ್ರಮ ಜರುಗಿಸುವ ಒಂದು ಎಚ್ಚರಿಕೆಯನ್ನು ಕೂಡ ಪೊಲೀಸ್ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ನೀತಿ.
ಓಕೆ, ಧನ್ಯವಾದ ಸಂತೋಷ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.